ಬಾಲಚಂದ್ರಣ್ಣ ಜಾರಕಿಹೊಳಿ ಅವರಿಗೆ ಹಾಗೂ ಎಲ್ಲ ಅಧಿಕಾರಿ ಮಿತ್ರರು ಹಾಗೂ ಪುರಸಭೆಯ ಸದಸ್ಯರು ಹಾಗೂ ಆರೋಗ್ಯ ಸುರಕ್ಷಾ ಸಮಿತಿಯ ಸದಸ್ಯರು ಹಾಗೂ ಮೂಡಲಗಿಯ ನಾಗರಿಕರು ಹಾಗೂ ಮಾಧ್ಯಮ ಮಿತ್ರರು, ಇವತ್ತಿನ ದಿನ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ದಿನ. ಯಾಕಂದ್ರೆ ಒಂದು ಡಯಾಲಿಸಿಸ್ ಯೂನಿಟ್ ಆಗ್ಬೇಕಾದ್ರೆ ಅದರಿಂದ ಭಾಳ ಶ್ರಮ ಇದೆ. ಡಯಾಲಿಸಿಸ್ ಯೂನಿಟನ್ನು ಇವತ್ತು ಸನ್ಮಾನ್ಯ ಬಾಲಚಂದ್ರಣ್ಣ ಸರ್ ಜಾರಕಿಹೊಳಿ ಸಾಹೇಬ್ರ ಕಡೆಯಿಂದ ಉದ್ಘಾಟನೆ ಆಯಿತು. ಈ ಡಯಾಲಿಸಿಸ್ ಯಾರಿಗೆ ಉಪಯೋಗ ಆಗ್ತೈತಿ ಅನ್ನೋದಂದ್ರೆ, ಮೇನ್ಲಿ ಡಯಾಬಿಟಿಸ್ ಪೇಷಂಟ್ಸ್ಗಳಿಗೆ, ಕಿಡ್ನಿ ಫೇಲ್ ಆದವ್ರ ಪೇಷಂಟ್ಸ್ಗಳಿಗೆ. ಇತ್ತಿತ್ತಲಾಗಿ ಎಲ್ಲ ತಾಲೂಕು ಹಾಸ್ಪಿಟಲಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಸ್ಟಾರ್ಟ್ ಆಗಿತ್ತು. ಸುಮಾರು ನಮ್ಮಲ್ಲಿ ಹೊಸವು ಈಗ ಸ್ಟಾರ್ಟ್ ಆಗಿದ್ದಪ್ಪ ಅಂತಂತಂದ್ರೆ ಹೊಸ ತಾಲೂಕುಗಳಲ್ಲಿ ಒಂದು ಹೊಸ ತಾಲೂಕು ಅಂದ್ರೆ ಕಾಗವಾಡ ಹೊಸ ತಾಲೂಕಾಗಿತ್ತು, ಕಿತ್ತೂರು ಹೊಸ ತಾಲೂಕಾಗಿತ್ತು, ಯರಗಟ್ಟಿ ಹೊಸ ತಾಲೂಕಾಗಿತ್ತು ಮತ್ತು ಮೂಡಲಗಿ ಹೊಸ ತಾಲೂಕು ಅಂತ ಒಂದು ಪ್ಲೇಸ್ ಆಗಿತ್ತು. ಈ 100 ಬೆಡ್ ಹಾಸ್ಪಿಟಲ್ ಪ್ರಪೋಸಲ್ ಇದೆ. ಈಗ ಅದನ್ನ ಸಾಹೇಬ್ರ ಗಮನಕ್ಕೂ ತಂದೀವಿ, ಅವರ PA ಆದವ್ರ ಮೇಟಿ ಅವ್ರಿಗೂ ಹೇಳಿವಿ, ಫಾಲೋ ಅಪ್ ಮಾಡಾಕತ್ತಾರ. ಬರುವಂಥ ದಿನಗಳಲ್ಲಿ ಅದು 100 ಬೆಡ್ ಹಾಸ್ಪಿಟಲ್ ಆಯ್ತಪ್ಪ ಅಂತಂದ್ರೆ ಇನ್ನು ಉಳಿದಂಥ ಸರ್ಜನ್ಸ್ ಎಲ್ಲರೂ ಬರುವಂಥ ಚಾನ್ಸಸ್ ಇರ್ತದೆ. ಒಟ್ಟ ನಮ್ಮ ಬೆಳಗಾವಿ ಜಿಲ್ಲಾದೊಳಗೆ ಇದ್ದಿದ್ದು 13 ಡಯಾಲಿಸಿಸ್ ಯೂನಿಟ್ ಆಗಿದೆ. ಈಗೆಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿಯೂ ಎಲ್ಲ ಡಯಾಲಿಸಿಸ್ ಯೂನಿಟ್ ಇದ್ದು, ಅದ್ರ ಜೊತೆ ಸಮುದಾಯ ಆರೋಗ್ಯ ಕೇಂದ್ರದೊಳಗೆ ಈಗ ಒಟ್ಟ ನಮ್ಮ 6 ಸಮುದಾಯ ಆರೋಗ್ಯ ಕೇಂದ್ರದೊಳಗೆ ಇವಾಗ ಇನ್ನೊಂದು ನಿಪ್ಪಾಣಿ ಒಂದು ಬಾಕಿ ಇದೆ, ಇನ್ನೊಂದು ಸ್ವಲ್ಪ ಅದು ಶಾರ್ಟ್ ಡೇಸ್ ಒಳಗೆ ಸ್ಟಾರ್ಟ್ ಆಗ್ತದೆ. ಅಷ್ಟೆಲ್ಲ ಕಡೆನೂ ಸರ್ವಿಸ್ ಸಿಗುವಂಥ ಒಂದು ಕಾರ್ಯ ಆಗ್ತದೆ. ಈ ಡಯಾಲಿಸಿಸ್ ಪೇಷಂಟಿಗೆ ಯಾವ ಪೇಷಂಟಿಗೆ ಉಪಯೋಗ ಆಗುತ್ತೆ ಅಂತಂದ್ರೆ, ಈ ಹಾವು ಕಡಿದ ಪೇಷಂಟಿಗೂ ಡಯಾಲಿಸಿಸ್ ಬೇಕಾಗ್ತದೆ. ಇಲ್ಲಿ ಒಂದೇ ಇನ್ನೊಂದು ಏನು ನಾವು ಒಂದು ನ್ಯೂನ್ಯತೆ ಬರ್ತೈತಪ್ಪ ಅಂತಂದ್ರೆ, ಒಂದು ಡಯಾಲಿಸಿಸ್ ಪೇಷಂಟಿಗೆ ಬಂದಾಗ ಒಮ್ಮೆ ನಾವು ಇಮಿಡಿಯೇಟ್ ಅವನಿಗೆ ಕಿಡ್ನಿ ಫೇಲ್ ಆಗೈತೆ ಅಂತ ಡಯಾಲಿಸಿಸ್ ಮಾಡಕ್ ಬರೋದಿಲ್ಲ. ಫಸ್ಟ್ ಅವನಿಗೆ ಒಂದು ಸೆಂಟ್ರಲ್ ವೇನ್ ಕ್ಯಾಥೆಟರ್ ಅಂತೇಳಿ ಕುತ್ತಿಗೆ ಒಳಗೆ ಹಾಕಿ ಚಾಲೂ ಮಾಡ್ತಾರೆ. ಆಮೇಲೆ ಒಂದು ಬ್ರ್ಯಾನುಲಾ ಅಂತ ಹಾಕ್ತಾರೆ. ಅದು ಬ್ರ್ಯಾನುಲಾ ಹಾಕೋದು ಸಿವಿಲ್ ಹಾಸ್ಪಿಟಲ್ದಾಗ ಎಲ್ಲ ತಯಾರಿದೆ. ಒಂದು ತಿಂಗಳು ಅದಕ್ಕೆ ಒಂದು ಆರ್ಟ್ರಿಯಿಂದ ವೇನಕ್ಕೆ ಒಂದು ರಕ್ತನಾಳ ಕನೆಕ್ಷನ್ ಕೊಡ್ತಾರೆ, ಒಂದು ರಬ್ಬರ್ ಟ್ಯೂಬ್ ಹಾಕ್ತಾರೆ ಒಳಗೆ, ಅದಕ್ಕೆ ಮೇಲೆ ಮೇಲೆ ಚುಚ್ಚುವಂತ ಒಂದು ಕಾರ್ಯ. ಅದು ಡೆವಲಪ್ ಆಗ್ಬೇಕಾದ್ರೆ ಒಂದು ತಿಂಗಳು ಬೇಕು. ಅದನ್ನ ಒಂದು ಸಲ ಪೇಷಂಟ್ ಡಯಾಲಿಸಿಸ್ ಹೋಯ್ತಪ್ಪ ಅಂತಂದ್ರೆ ಅವ ಲೈಫ್ ಲಾಂಗ್ ಅವ ಪೂರ್ತಿ. ಯಾಕಂದ್ರೆ ಈಗ ಕೆಲವೊಂದಿಷ್ಟು ನಾವು ಚಿಕ್ಕೋಡ್ಯಾಗ ಇದ್ದಾಗ ಮಾಡಿದಾಗ ಫಸ್ಟ್ ಎಲ್ಲ ತಾಲೂಕು ಹಾಸ್ಪಿಟಲ್ದಾಗ ಆದಾಗ 20 ವರ್ಷದ ಹುಡುಗರಿಗೆ ಹಿಡ್ಕೊಂಡು 10 ವರ್ಷದ ಹುಡುಗರಿಗೆ ಹಿಡ್ಕೊಂಡು ಡಯಾಲಿಸಿಸ್ ಮೇಲೆ ಬರ್ತಾರೆ. ಹುಟ್ಟ ಅವರಿಗೆಲ್ಲ ಕಿಡ್ನಿ ಫೇಲಿಯರ್ ಆಗುವಂತ ಈಗ ಆಲ್ರೆಡಿ ಅವರೊಂದು 20 ವರ್ಷದಿಂದ ಡಯಾಲಿಸಿಸ್ ಮೇಲೆ ಅದ. ಅಂದ್ರೆ ಒಂದು ಪೇಷಂಟಿಗೆ ವಾರಕ್ಕೆ 2 ಸಲ ಡಯಾಲಿಸಿಸ್. ಯಾಕಂದ್ರೆ ಅವ್ರು ಕಾಲ್ಮಡಿ ಮುಖಾಂತರ ಕಿಡ್ನಿ ಹೋಗತ್ತಿರಂಗಿಲ್ಲ, ಕಿಡ್ನಿ ಕೆಲಸನ ಮಾಡ್ತಿರಂಗಿಲ್ಲ, ಕಾಲ್ಮಡಿನ ಹೋಗ್ತಿರಂಗಿಲ್ಲ. ಅಂತ ಪೇಷಂಟಿಗೆ ನಾವು ಇದು ಒಂದು ಆರ್ಟಿಫಿಷಿಯಲ್ ಕಿಡ್ನಿ ಇದ್ದಂಗೆ ಫಿಲ್ಟರ್ ಅಂತೇಳಿ. ಅವಾಗ ಒಂದು ರಕ್ತ ಎಲ್ಲಾನು ಏನಾಗ್ತದೆ ಅಂದ್ರೆ ಒಳಗ್ಲಿದ್ದ ಹೊರಗೆ ಬಂದು ಅವನ ಮೈಯೊಳಗೆ ಏನು ಕಾಲ್ಮಡಿ ಮುಖಾಂತರ ಹೋಗುವಂತ ವಿಷಕಾರಿ ಏನಿರ್ತೈತಿ ಎಲ್ಲ ಅದು ಫಿಲ್ಟರ್ ಆಗಿ ಹೊರಗೆ ಹೋಗುವಂತ ಇದು ಒಂದು ಕಾರ್ಯ. ಒಂದು ಪೇಷಂಟಿಗೆ ಡಯಾಲಿಸಿಸ್ ಮಾಡ್ಬೇಕಾದ್ರೆ ಅವ್ನು ಬ್ರ್ಯಾನುಲಾ ಬಿಲ್ಡಪ್ ಆದ್ರೆ ನಾವು ಇಲ್ಲಿ ಮಾಡುವಂತ ತಯಾರಿ. ಅವ್ನು ಬ್ರ್ಯಾನುಲಾ ಬಿಲ್ಡಪ್ ಆಗ್ಬೇಕಾದ್ರೂ ಫಸ್ಟ್ ಒಂದು ತಿಂಗಳು ನಾವು ಅಲ್ಲಿ ಇದ್ರೊಳಗೆ ಚಾಲು ಇಡಿಸ್ತೀವಿ ಸಿವಿಲ್ ಹಾಸ್ಪಿಟಲ್ದಾಗ ಯಾವುದೇ ಒಂದು ಪೇಷಂಟ್ ಬಂದ್ರೆ. ಈಗ ಒಂದು ಸಲ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ಒಂದು ಪೇಷಂಟ್ ವಾರಕ್ಕೆ 2 ಸಲ, ದಿವಸಕ್ಕೆ 3 ಪೇಷಂಟ್ ಮಾಡುವಂತ ಒಂದು ತಯಾರಿ, ಒಂದು ಬೆಡ್ ಮೇಲೆ 3 ಪೇಷಂಟ್ ಮಾಡುವಂತ ಒಂದು ತಯಾರಿ ಇರ್ತದೆ.
ಅಂದ್ರೆ ದಿವಸಕ್ಕೆ ನಾವು 6 ಪೇಷಂಟ್ ಡಯಾಲಿಸಿಸ್ ಮಾಡ್ಬೋದು. ಈಗ ಒಂದು 400 ಪೇಷಂಟ್ ರಿಜಿಸ್ಟರ್ ಆಗೈತಿ. ಫಸ್ಟ್ ಯಾವುದೇ ಪೇಷಂಟ್ ಇದ್ರೂ ಒಂದು ರಿಜಿಸ್ಟ್ರೇಷನ್ ಮಾಡ್ಬೇಕು. ಅವ್ರು ರಿಜಿಸ್ಟ್ರೇಷನ್ ಮಾಡಿದಾಗ ವೇಟಿಂಗ್ ಲಿಸ್ಟ್ ಅಂತ ಬರಕ್ಕೆ ಚಾಲು ಆಗ್ತದೆ. ಅವ್ರನ್ನ ಯಾರನ್ನೂ ವೇಟಿಂಗ್ ಮಾಡಿಸೋದಿಲ್ಲ ನಾವು. ಎಲ್ಲಿ ಕಡಿಮೆ ಇದ್ದಲ್ಲಿ ಪೇಷಂಟ್ಸ್ ಇಲ್ಲ, ರಾಯಬಾಗ ಕಡಿಮೆ ಇತ್ತು, ಇಲ್ಲಿ ತುಂಬ್ತಪ್ಪ ಅಂತಂದ್ರೆ, ದಿವಸ 3 ಪೇಷಂಟ್ಸ್ ಆಗ್ತಿದ್ವು, ಸೋಮವಾರ, ಮಂಗಳವಾರ, ಬುಧವಾರ. ಅಂದ್ರೆ ದಿವಸಕ್ಕೆ 6 ಪೇಷಂಟ್ ಅಂದ್ರೆ 18 ಪೇಷಂಟ್ ಆದ್ವು ಅಂದ್ರೆ ಸೋಮವಾರ ಬಂದವ ಹೊಳ್ಳಿ ಗುರುವಾರ ಬರಾಕ ಬೇಕು ಡಯಾಲಿಸಿಸ್, ಮಂಗಳವಾರ ಬಂದವ ಶುಕ್ರವಾರ ಬರಾಕ್ಬೇಕು, ಶುಕ್ರವಾರ ಬಂದವ ಅದು ಬುಧವಾರ ಬಂದವ ಶನಿವಾರ ಬರಾಕ್ಬೇಕು, ಐತವಾರ ಒಂದ್ ದಿವಸ ಅದಕ್ಕೆ ರೆಸ್ಟ್ ಇರ್ತದೆ. ಈ ತರ ಒಂದು ಪ್ರೊಸೀಜರ್ ಮೇಲೆ ಆಗ್ತಾ ಇರ್ತೈತಿ. ದಿವಸಕ್ಕೆ ಒಂದು ಬೆಡ್ ಮೇಲೆ ಎರಡೆರಡು ಪೇಷಂಟು, 3 ಸೈಕಲ್ ಒಂದು ಪೇಷಂಟ್ ಆಗ್ತೈತಿ. ತಿಂಗಳಿಗೆ ನಿಯರ್ಲಿ ಒಂದು 40ರಿಂದ 50 ಸೈಕಲ್ಸ್ ಆಗ್ತಿರ್ತಾವೆ. ಅದನ್ನ ಡೈಲಿ ಮಾನಿಟರ್ ಮಾಡ್ತಿರ್ತಾರೆ ಯಾವುದೇ ಒಂದು ಪೇಷಂಟಿಗೆ. ಯಾಕಂದ್ರೆ ಅದು ಭಾಳ ಸ್ಟೆರಿಲಿಟಿ ಇಂಪಾರ್ಟೆಂಟ್. ಅದ್ರೊಳಗೆ ಯಾರು ಹಂಗೆ ಯಾರು ಬೇಕಾದ್ರೂ ಸಡನ್ ಆಗಿ ಒಳಗೆ ಬಿಡುದಿಲ್ಲ. ಈಗ ಅದಕ್ಕೊಂದು ಪುಷ್ಪುಲ್ ಡೋರ್ ಹಾಕ್ಬಿಟ್ಟು ಅಂದ್ರೆ ಪೇಷಂಟ್ ಅಷ್ಟೇ ಒಳಗೆ ಹೋಗ್ತೈತಿ, ಪೇಷಂಟ್ ಅಟೆಂಡರ್ ಹೊರಗೆ ಕೂತಿರ್ತಾರೆ. ಯಾಕಂದ್ರೆ ನಂಜಾಗುವಂಥ ಚಾನ್ಸಸ್ ಭಾಳ ಇರ್ತಾವೆ. ಇದ್ರೊಳಗೆ ಕ್ಯಾನ್ಸರ್ ಪೇಷಂಟಿಗೂ ಒಮ್ಮೊಮ್ಮೆ ಕಿಡ್ನಿ ಫೇಲ್ಯೂರ್ ಆಗ್ತಾವು, ಆಕ್ಸಿಡೆಂಟ್ ಆಗಿದ್ದ ಪೇಷಂಟ್ಸಿಗೂ ಕಿಡ್ನಿ ಫೇಲ್ಯೂರ್ ಆಗ್ತಾವು, ಸ್ನೇಕ್ ಬೈಟ್ ಪೇಷಂಟ್, ಹಾವು ಕಡ್ದದ ಪೇಷಂಟ್ಸಿಗೂ ಕಿಡ್ನಿ ಫೇಲ್ಯೂರ್ ಆಗ್ತಾವು, ಮತ್ತು ವಿಷ ಕುಡ್ದಿದ್ದ ಪೇಷಂಟ್ಸಿಗೂ ಒಂದೊಂದ್ಸಲ ಕಿಡ್ನಿ ಫೇಲ್ಯೂರ್ ಆಗುವಂಥ ಚಾನ್ಸಸ್ ಇರ್ತಾವೆ. ಇಂಥ ಪೇಷಂಟ್ಸಿಗೆ ಒಂದು ಅನುಕೂಲ ಆಗಲಿ ಅಂತ ಒಂದು ನಮ್ಮ ಕರ್ನಾಟಕ ಸರ್ಕಾರ ಇದೊಂದು ಕಾರ್ಯ ಆರಂಭಿಸಿ ಎಲ್ಲ ನಾಗರಿಕರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಕಾರ್ಯ ಸ್ಟಾರ್ಟ್ ಮಾಡ್ಯಾರ. ಈ ಮೂಡಲಗಿ ಸಾರ್ವಜನಿಕರ ಇದನ್ನ ಸದುಪಯೋಗ ಪಡಿಸ್ಕೊಂಡು ದೂರದ ಊರಿಗೆ ಡಯಾಲಿಸಿಸ್ ಹೋಗ್ಲಾರ್ದ ಇಲ್ಲೇ ಮಾಡ್ಕೊಂಡು ಟೋಟಲ್ ಫ್ರೀ, ಯಾವುದೋ ಒಂದು 10 ರೂಪಾಯಿ ಖರ್ಚಿರ್ಲಾರ್ದ ಫ್ರೀಯಾಗಿ ಡಯಾಲಿಸಿಸ್ ಮಾಡ್ತಾರೆ. ಯಾರೂ ಅದಕ್ಕೆ ದುಡ್ಡು ಕೊಡುವಂಥ ಇದನ್ನೇ ಇಲ್ಲ, ಎಲ್ಲ ಫ್ರೀನೇ ಇರ್ತೈತಿ. ಎಲ್ಲ ಸಾರ್ವಜನಿಕರಿಗೆ ಮತ್ತು ಮಾಧ್ಯಮ ಮಿತ್ರರಿಂದ ಇಲ್ಲಿ ಸ್ಟಾರ್ಟ್ ಆಗೈತಿ ಅನ್ನುವಂಥ ಒಂದು ಸೂಚನೆ ಇದು ಸಮೀಪ ಇದ್ದಂಥ ಎಲ್ಲ ಜನರಿಗೂ ಮೀಡಿಯಾ ಮುಖಾಂತರ ಪ್ರಚಾರ ಆಗಿ ಈ ಡಯಾಲಿಸಿಸ್ ಯೂನಿಟ್ ಒಳ್ಳೆ ಒಂದು ಸಕ್ಸಸ್ ಆಗಲಿ ಅನ್ನುವಂಥ ಒಂದು ಎರಡು ಮಾತುಗಳನ್ನು ಹೇಳಿ, ಮತ್ತು ಯಾದವಾಡ ಹಾಗೂ ಕುಲಗೋಡು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಸಾಹೇಬರು ಒಂದು ಲೆಟರ್ ಕೊಟ್ಟಿದ್ರು, ಅವನು ಪ್ರಸ್ತಾವನೆ ಮಾಡಿದ್ವಿ. ಅವು ಕ್ಯಾಬಿನೆಟ್ ಹಂತದಾಗಿದೆ. ಬರುವಂಥ ದಿನಗಳಲ್ಲಿ ಅವನು ಸಾಹೇಬರು ಮಾಡಿಸ್ಕೊಡ್ತಾರೆ. ಅವಷ್ಟು ಆದವಪ್ಪ ಅಂತಂದ್ರೆ ನಮ್ಮಲ್ಲಿ ಸಾಕಷ್ಟು ಗೋಕಾಕ್ ತಾಲೂಕದಾಗ ಸಮುದಾಯ ಆರೋಗ್ಯ ಕೇಂದ್ರ ಅಂದ್ರೆ ಗೋಕಾಕ್ ಒಂದೇ ಇತ್ತು ಫಸ್ಟ್. ಗೋಕಾಕ್ ಬಿಟ್ರೆ ಮೂಡಲಗಿ ಒಂದೇ ಇತ್ತು. ಈಗ ಕೌಜಲ್ಗಿನೂ ಒಂದಾಯ್ತು ಮತ್ತು ಅಂಕಲಿಗಿನೂ ಒಂದಾಯ್ತು. ಮತ್ತೆ ಈಗ ಮತ್ತೆ ಇನ್ನೂ ಎರಡು ಪ್ರಪೋಸಲ್ ಬಂದವು. ಕುಲಗೋಡು ಒಂದು ಬಂದದ, ಯಾದವಾಡ ಒಂದು ಬಂದತೆ, ಪಸ್ಟಾಪುರು ಮತ್ತು ಯಮಕನಮರಡಿ ಮತ್ತು ಕಣಗಾಂವ್, ಇಷ್ಟು ಪ್ರಪೋಸಲ್ ಬಂದವು. ಅವು ಅಷ್ಟು ಸಮುದಾಯ ಆರೋಗ್ಯ ಕೇಂದ್ರ ಆಯ್ತಂದ್ರೆ ಸಾರ್ವಜನಿಕರಿಗೆ ಒಂದು ಅನುಕೂಲ, ಎಲ್ಲ ಚಿಕಿತ್ಸೆ ಪಡೆಯೋಕ್ಕೆ ಅನುಕೂಲ ಆಗ್ತೈತಿ ಅನ್ನುವಂಥ ಒಂದು ಭಾವನೆಗಳನ್ನು ಹೇಳಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಸನ್ಮಾನ್ಯ ಬಾಲಚಂದ್ರ ಜಾರಕಿಹೊಳಿ ಹಾಗೂ ಎಲ್ಲ ಅಧಿಕಾರಿ ಮಿತ್ರರಿಗೂ ಹಾಗೂ ಪುರಸಭೆ ಸದಸ್ಯರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು.
ಐತಿಹಾಸಿಕ ಕಾರ್ಯಕ್ರಮ ಏನಪ್ಪ ನಮ್ಮ ವೀರೇಶ್ ಅವರೆಲ್ಲ ಡೀಟೇಲ್ ಆಗಿ ಹೇಳಿದರು. ಸೊ ಮೂಡಲ್ಗ್ಯಾಗ ಅಂದ್ರೆ ಡಯಾಲಿಸಿಸ್ ಸೆಂಟರ್ ಇತ್ತು ರವಿ. ಅಂದ್ರೆ ಎಲ್ಲರೂ ಮಾಲಿಂಗ್ಪುರ್ದು ಮತ್ತೊಂದು ಕಡೆ ಎಲ್ಲ ಹೋಗ್ತಿದ್ರು, ಬೆಳಗಾವಿ ಹೋಗ್ತಿದ್ರು.
ಮಾಲಿಂಗಪುರ, ಬೆಳಗಾವಿ.
ಆದರೆ ಇವತ್ತು ಕರ್ನಾಟಕ ಸರ್ಕಾರ ನಮ್ಮೆಲ್ಲ ಅಧಿಕಾರಿಗಳ ಎಫರ್ಟ್ದಿಂದ ಸೊ ಈಗ ಅಂದ್ರೆ ಡಯಾಲಿಸಿಸ್ ಅಂದ್ರೆ ಕೇಂದ್ರ ಸ್ಟಾರ್ಟ್ ಆಯಿತು. ಅದಕ್ಕೆ ಅವ್ರು ಹೇಳ್ದಂಗೆ ನಾವು ಅದನ್ನು ಪ್ರಚಾರ ಮಾಡಿ ಅಂದ್ರೆ ಜನ ಈಗ ಪ್ರೈವೇಟ್ದಾಗೆಲ್ಲ ಮಾಡಕ್ಕೆ ಹೋದ್ರೆ ಎಷ್ಟು ತ್ರಾಸ ಆಗ್ತಾವೆ ಪೇಷಂಟ್ಗಳು ನಿಮ್ಗೆ ಗೊತ್ತೈತೆ. ಅಲ್ಲೆಲ್ಲ ರೊಕ್ಕ ಕೊಡ್ಬೇಕಾಗ್ತದೆ. ಮತ್ತೊಂದು ಇಲ್ಲಿ ಅಂದ್ರೆ ಹೇಳ್ದಂಗೆ ಫ್ರೀಯಾಗಿ ಮಾಡ್ತೈತಿ. ಅದಕ್ಕೆ ಇದು ಭಾಳ ಅವಶ್ಯಕತೆ, ಯಾಕಂದ್ರೆ ಹೆಲ್ತ್ ಭಾಳ ಇಂಪಾರ್ಟೆಂಟು. ಅದಕ್ಕೆಲ್ಲ ಎಷ್ಟು ಅವ್ರು ಹೇಳ್ದಂಗೆ ನಾವು ಎಷ್ಟು ಮೆಡಿಕಲ್ ಜಾಸ್ತಿ ಫೆಸಿಲಿಟಿ ಕೊಡ್ತು ಅಷ್ಟು ಅನುಕೂಲ ಆಗ್ತೈತಿ. ಅದನ್ನು ಉಪಯೋಗನ ಈ ಅಂದ್ರೆ ಭಾಗದ ಜನ ಪಡ್ಕೋಬೇಕು. ಅದಕ್ಕೆ ಇದನ್ನು ಸರಿಯಾಗಿ ಅಂದ್ರೆ ನಾವು ತಾವೆಲ್ಲ ಇದ್ದಂಥ ಇಲ್ಲಿ ಸ್ಟಾಫ್ಗಳು ನೀವೆಲ್ಲ ಕರೆಕ್ಟಾಗಿ ನಿರ್ವಹಣೆ ಮಾಡಬೇಕಾಗ್ತೈತಿ. ಯಾವುದೋ ಪೇಷಂಟ್ ತ್ರಾಸ ಆಗ್ಬಾರ್ದು. ಅದಕ್ಕೆ ಹೇಳ್ದಂಗೆ, ಯಾಕಂದ್ರೆ ಡಯಾಲಿಸಿಸ್ ಒಂದ್ಸಲ ಮಾಡಕ್ಕೆ ಸ್ಟಾರ್ಟ್ ಆದ ಲೈಫ್ ಲಾಂಗ್ ಹಂಗೆ ಸ್ಟಾರ್ಟ್ ಇರ್ತದೆ. ಅದಕ್ಕಿಂತ ಒಂದು ಒಳ್ಳೆ ಕೆಲಸ ಅಂದ್ರೆ ನಾವು ಮಾಡಿದ ಜೊತೆ ಎಲ್ಲ ಟೀಮ್ ವರ್ಕ್ ಅಂದ್ರೆ ಎಲ್ಲ ಅಧಿಕಾರಿಗಳು ನಿಮ್ಮ ಎಫರ್ಟ್ದಿಂದ ಆಗೈತಿ. ಮುಂದಿನ ದಿನಮಾನದಾಗ ಇನ್ನೂ ಹೆಚ್ಚು ಅಂದಾಗ ಅವ್ರು ಹೇಳ್ದಂಗೆ ನಮ್ಮಲ್ಲಿ ಯಾದವಾಡ ಐತಿ, ಕೋಳೂರು ಐತಿ, ಕೌಜಲಗಿ ಈಗಾಗಲೇ ಅಂದ್ರೆ ನಮ್ಮ ಹಾಸ್ಪಿಟ್ಲ್ ಅಂದ್ರೆ ಅಪ್ಗ್ರೇಡ್ ಆಯಿತು. ಮೂಡಲಗಿ ಒಂದು 100 ಬೆಡ್ ಅಪ್ಗ್ರೇಡ್ ಆತಂದ್ರೆ ಎಲ್ಲ ಡಾಕ್ಟರ್ಸ್ಗಳು ಬರ್ತಾರೆ. ಈಗೆಲ್ಲ ಅಂದ್ರೆ ಎಲ್ಲಕ್ಕಿಂತ ನಮ್ಮ ಸಮಸ್ಯೆ ಅಂದ್ರೆ ಡಾಕ್ಟರ್ಗಳದಾಗೈತೆ. ಯಾಕಂದ್ರೆ ಎಲ್ಲ ಕಡೆ ಡಾಕ್ಟರ್ಗಳು ಸಿಗೋದಿಲ್ಲ, ಎಲ್ಲ ಸಮಸ್ಯೆ ಐತಿ. ಅದಕ್ಕೆ ಹೆಲ್ತ್ ಬಗ್ಗೆ ಮುಂದಿನ ದಿನಮಾನದಾಗ ಇನ್ನೂ ಹೆಚ್ಚು ಒತ್ತು ಕೊಟ್ಟು ನಮ್ಮ ಸಾರ್ವಜನಿಕ ಎಷ್ಟು ಅನುಕೂಲ ಮಾಡೋಕ್ಕಾಗ್ತೈತಿ, ಸರ್ಕಾರಿ ದವಾಖಾನೆಯಿಂದ ಎಷ್ಟು ಅನುಕೂಲ ಮಾಡಕ್ಕೆ ಖಂಡಿತ ಮಾಡ್ತೀವಿ. ಇದ್ರ ಉಪಯೋಗ ಸರಿಯಾಗೆಲ್ಲ ಸಾರ್ವಜನಿಕ ಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ಎಲ್ಲ ತಾವೆಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಇದ್ರ ಮುಖಾಂತರ ಪ್ರಚಾರ ಮಾಡಿ ಹೆಚ್ಚು ಪೇಷಂಟ್ಗಳು ಬಂದು ಫ್ರೀ ಒಳಗೆ ಇಲ್ಲಿ ಮಾಡ್ಕೊಂತ ಕೆಲಸ ಅವ್ರು ಮಾಡ್ತಾರೆ. ಅದಕ್ಕೆ ಮುಂದಿನ ದಿನಮಾನದಾಗ ನಾವು ಇನ್ನೂ ಹೆಚ್ಚು ಎಷ್ಟು ಸಾಧ್ಯ ಆಕೈತಿ ಹೆಲ್ತ್ ವಿಚಾರದಾಗ ಹೆಚ್ಚು ಒತ್ತು ಕೊಟ್ಟು ಇನ್ನೂ ಏನು ಮ್ಯಾಕ್ಸಿಮಮ್ ಕೆಲಸ ಮಾಡಿ ಸಾರ್ವಜನಿಕ ಒಳ್ಳೇದು ಮಾಡೋ ಖಂಡಿತವಾಗಿ ಮಾಡ್ತೀವಿ. ಅದಕ್ಕೆ ಒಳ್ಳೆಯ ಒಂದು ಅಂದ್ರೆ ಕೆಲಸ ಮಾಡಿದ್ರಿ ವೀರೇಶ್ ಅವರು ಮತ್ತು ಮೂಡಲಗಿ ನಮ್ಮೆಲ್ಲ ಸ್ಟಾಫಿಗೆ ನಿಮಗೆಲ್ಲ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಎಲ್ಲರೂ ಎಫರ್ಟ್ ಮಾಡಿ, ಯಾಕಂದ್ರೆ ಡಾಕ್ಟರ್ ಟೀಮ್ ವರ್ಕ್ ಭಾಳ ಇಂಪಾರ್ಟೆಂಟು. ತಾವು ಎಫರ್ಟ್ದಿಂದ ಆಗಿದ್ರಿ. ಮುಂದೂ ಸಾರ್ವಜನಿಕ ತೊಂದರೆ ಆಗದಂಗೆ ಕೆಲಸ ಮಾಡ್ಕೊಂಡು ಬರ್ರಿ, ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿರಿ. ತಾವೆಲ್ಲರೂ 6 ಗಂಟೆಗೆನ ಅದೇ ನಮ್ಮ ಈ ರೀತಿ ನೀವೆಲ್ಲ ಬೋನಿ ಮಾಡೋ ಶಾನ್ಭೋಗ್ ಕದಂಗೆ ಕೇಳತ್ತೀರಿ ನಮ್ಗೆ. ಅದಕ್ಕೆ ಅಲ್ಲಿ ಎಲ್ಲ ಅಲ್ಲಿ ಪೀಠ ಹಾಕ್ಸಕ್ಕೆ ಲೇಟ್ ಆಗ್ತೈತೆ. ಅದಕ್ಕೆ ಅಂತೇಳಿ ಅದಕ್ಕೆ ನಾ ಏನು ತ್ರಾಸ ನಿಮಗೆ ಆಗ್ಬಾರ್ದು ಅಂತೇಳಿ ಅದೇ ತೊಗೊಂಬಂದ್ರಿ. ಅದಕ್ಕೆ ಎಲ್ಲ ಆದರೂ ಲೇಟ್ ಆದರೂ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ. ನಮ್ಗೆಲ್ಲರಿಗೂ ಈ ಸ್ಟಾಫು ಎಲ್ಲರಿಗೂ ಭಗವಂತ ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡಲಿ, ಇನ್ನೂ ಸಕ್ಸಸ್ ನಡೀಲಿ ಅಂತೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನಮಗೆಲ್ಲರಿಗೂ ಒಳ್ಳೇದಾಗಲಿ.